Hi guys, welcome back to my YouTube channel.
ಒಂದ್ ಕೆಲಸ ಮಾಡಕ್ ಬಿಡಲ್ಲ ಇವನು. ಹಾ.
Hope you all are doing good.
ಏನ್ ನಿಂದು? ಬರೀ ಬಂದೆ, ಕುಯ್ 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 ಅಂದೆ, ಇದೇ ಮಾಡ್ತಾನ. ಹಾ, ಏಯ್, ನೋಡು. ಏನು? ಹಾ ಹಾ, ನಾನು ಎತ್ಕೊಳಲ್ಲ, ಆಯ್ತು ಬಾ. ಏನು ಏನಿಂದು? ಕಮ್.
ಕಿಕ್ಕಿ ಕೌ ಕಂ ಕಹ ಹೊಡೆದು ಪ್ರಾಕ್ಟೀಸ್ ನಡೀತಾ ಇದೆ.
ಜಿಜ್ಜಿ ಜಿಜ್ಜಿ ಜಿಜ್ಜಿ. ಇಲ್ಲೇ, ಇಲ್ಲಿ ನೋಡಿ, ಇಲ್ಲೇ, ಇಲ್ಲಿ ನೋಡು.
ನಮ್ ಲವ್ ಸ್ಟೋರಿ ಕನ್ಸಲ್ಲೇ ಉಳಿತೋ ಇಲ್ಲ ಕೈಗೆ ಸಿಗ್ತಾಳ, ಎಲ್ಲ ಕನ್ಫ್ಯೂಸ್. ನೀನು ಅವಳಿಗೆ ಹೇಳ್ತೀಯ?
ಚಿಕ್ಕ ಜಿಜ್ಜಿ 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 ಜಿಜ್ಜಿ.
ಸಿಂಪಲ್ ಹುಡುಗಿ ಆಗಿದ್ರೆ ಎದುರುಗಡೆ ಕೂತ್ಕೊಂಡು ನೋಡ್ತಾಯಿ.
ಇಲ್ಲಿ ಇಲ್ಲೇ,
ಮೊದ್ಲೇ ಗಂಡ ಇಲ್ಲ, ಗಂಡ ಇಲ್ದಿರೋಳು ಹಿಂದೆ ಬಿದ್ದಿದ್ದಾನೆ ಅಂತ ಜನ ಎಗರಿಸೋದ್ ಬಿಟ್ರೆ
ಇಲ್ಲಿ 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 ನೋಡಿ, ಇಲ್ಲೇ. ಏಯ್.
ಹೇಳಿದ್ಯಾ? ಸಿಂಪಲ್ ಹುಡುಗಿ ಆಗಿದ್ರೆ ಎದುರುಗಡೆ ಕೂತ್ಕೊಂಡು ನೋಡ್ತಾಯಿ, ನಿಮ್ಗೆ ಲವ್ ಆಗಿದೆ, ನಮ್ಮ ಮುಂದಿನ ಜೀವನ ಹೆಂಗೆ ಅಂತೆಲ್ಲ ಕೇಳ್ಬಿಡ್ತಿದ್ದೆ.
ಇಲ್ಲಿ ಇಲ್ಲಿ. ಯಾರಿದ್ದು ಯಾರಿದು? ಯಾರು ಬಂಗಿರಿದ್ದು? ಯಾರಿದ್ದು?
ಇವಳಿಗೆ ಹೇಗೋ ಹೇಳೋದು.
ನಾವಿಲ್ಲಿ ಬಟ್ಟೆ ಶಾಪಿಂಗ್ ಅಂತ ಬಂದಿದ್ವಿ. ಬಟ್ ಪಾಪು ಮಲ್ಕೊಂಬಿಟ್ಟ, ಫುಲ್ಲು ನಿದ್ದೆ ಬಂದಿತ್ತು, ಆದರೂ ಕರ್ಕೊಂಬಂದಿದ್ವಿ, ಮಲ್ಕೊಂಬಿಟ್ಟ. ಆ್ಯಂಡ್ ಇದು ಚೂಸ್ ಮಾಡಿದ್ದೀವಿ ಪಾಪುಗೆ. ಆ್ಯಂಡ್ ನಮ್ಮ ಹಸ್ಬೆಂಡ್ ಫ್ರೆಂಡ್ ಬೇಬಿ ಕೂಡ ಶಾಪಿಂಗ್ ಬಟ್ಟೆ ತೊಗೊಳಕ್ಕೆ ಬಂದಿದ್ವಿ. ಆ್ಯಂಡ್ ಅವರಿಗೆ 2 ಡ್ರೆಸ್ ಸೆಲೆಕ್ಟ್ ಆಯಿತು. ಆ್ಯಂಡ್ ಅದರಲ್ಲಿ ನಮ್ಮ ಪಾಪಕ್ಕೆ ಕೂಡ ತುಂಬ ಇಷ್ಟ ಆಯಿತು ಅದರಲ್ಲಿ. ಆ್ಯಂಡ್ ಆಫರ್ ಕೂಡ ಇತ್ತು, ಟ್ರೆಂಡ್ಸಲ್ಲಿ ಆಫರ್ ಇದೆ. ನಮ್ಮ ಹಸ್ಬೆಂಡ್ ಸೆಲೆಕ್ಟ್ ತುಂಬ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು.
ಮಾಡ್ತಾ ಇದ್ದಾರೆ.
ಆ್ಯಂಡ್ ಟೀ ಶರ್ಟ್ ಎಲ್ಲ ನೋಡೋಣ ಅಂದ್ಬಿಟ್ಟು ಪಾಪಕ್ಕೆ ಸ್ವಲ್ಪ ಲೂಸ್ ಲೂಸ್ ಆಗಿರೋ ಟೀ ಶರ್ಟ್ಸ್ ಎಲ್ಲ ಬೇಕಿತ್ತು. ಆ್ಯಂಡ್ ಮುಂದೆ ಗುಂಡಿ ಇರೋದು ಆ ಥರ ನೋಡಿದ್ವಿ, ಅದು ಯಾವುದೂ ಸಿಕ್ಕಿಲ್ಲ. ಆ್ಯಂಡ್ ಒಂದು ನಮ್ಮ ಹಸ್ಬೆಂಡ್ಗೆ ಲೈಕ್ ಆಯಿತು, ಸ್ಮೈಲ್ ಇದು, ಅದು ಚೆನ್ನಾಗಿತ್ತು, ಇದೊಂದು ತೊಗೊಂಡ್ವಿ.
ನೆಕ್ಸ್ಟು ನಮ್ಮ ಹಸ್ಬೆಂಡ್ಗೆ ಈ ಬಟ್ಟೆ ನೋಡೋಣ ಅಂದ್ಬಿಟ್ಟು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಅದರಲ್ಲಿ ಇದೊಂದು ಸೆಲೆಕ್ಟ್ ಮಾಡಿದ್ದಾರೆ, ಇನ್ನೆರಡು ಸೆಲೆಕ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ಇದರಲ್ಲಿ ತುಂಬ ತುಂಬ ಇಷ್ಟ ಆದವು. ಆ್ಯಂಡ್ ಒಂದ್ರಕ್ಕಿಂತ ಒಂದು ಚೆನ್ನಾಗಿತ್ತು ಆ್ಯಂಡ್ ಆಫರ್ ಕೂಡ ಇತ್ತು.
ಇದು ಇದು ಇವು ತಗೊಂಡಿರೋವೇ ಚೆನ್ನಾಗಿದಾವ. ಚೆನ್ನಾಗಿಲ್ಲ. ಹಾಕಲ್ಲ.
ಆ್ಯಂಡ್ ಇದು ಒಂದು ಸೆಲೆಕ್ಟ್ ಆಗಿದೆ.
ಬಂದಿವ ಎಲ್ಲಿ ಬಂದಿ? ಮಸ್ತಾಯ್ತು. ನಿದ್ದೆ ಬಂದದನ? ನಿದ್ದೆ ಬಂದತನ? ಮೌನ ಮಗನ ನಿದ್ದೆ ಬಂದತನ? ಚೆನ್ನಾಗೈತೆ.
ಈ ಡ್ರೆಸ್ಸಸ್ ನನ್ನ ಮಗಗೆ ತೊಗೊಂಡಿರೋದು. ಆ್ಯಂಡ್ ಇದು ಫ್ರೆಂಡ್ ಬೇಬಿಗೆ. ಆ್ಯಂಡ್ ಇದೊಂದು ಟೀ ಶರ್ಟ್ಸ್. ಆ್ಯಂಡ್ ಇದೊಂದು ಅದು ನಮ್ಮ ಹಸ್ಬೆಂಡಿಗೆ ತೊಗೊಂಡಿರೋದು. ಆ್ಯಂಡ್ ಇದು ಪಾಪುಗೆ ಇದೊಂದು ಟೀ ಶರ್ಟು ಮತ್ತು ಇದೊಂದು ಶರ್ಟು, ಇನ್ನೊಂದು ಸ್ಕಿನ್ ಕಲರ್, ಕ್ರೀಮ್ ಕಲರ್ ಒಂದು.
ಇದು ಇದಕ್ಕೆ ಮ್ಯಾಚ್.
Okay guys, thank you for watching.